Mysuru ಜಿಲ್ಲೆಯ ಹುಣಸೂರಿನಲ್ಲಿ ಚಿನ್ನದ ಅಂಗಡಿಯಲ್ಲಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆಯೂ ಕೂಡ ಚಿನ್ನದ ಅಂಗಡಿ ದರೋಡೆ ಆಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ತನಿಖೆಯಾದಂತೆ ಅನೇಕ ವಿಚಾರಗಳು ಬಯಲಾಗ್ತಾ ಇದ್ದಾವೆ. ವಿದ್ಯಾರಣ್ಯಪುರದ ಅಮೃತ್ ಗೋಲ್ಡ್ನಲ್ಲಿ ಕೂಡ ರಾಬರಿ ಆಗಿತ್ತು. ಇದು ಮೊದಲ ರಾಬರಿ ಅಲ್ಲ. ಇದೇ ಹುಣಸೂರಿನ ವಿದ್ಯಾರಣ್ಯಪುರದಲ್ಲಿ ರಾಬರಿ ಆಗಿತ್ತು. ಎಂಟು ಜನ ದರೋಡೆಕೋರರು ಈ ಕೃತ್ಯವನ್ನು ಎಸಗಿದ್ರು. ಆಗಸ್ಟ್ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸೇಮ್ ಗನ್ ಹಿಡಿದು ಜ್ಯುವೆಲರಿ ಶಾಪ್ಗೆ ನುಗ್ಗಿದ್ರು ಖದೀಮರು. ಗುಂಡು ಹಾರಿಸಿ ಗ್ರಾಹಕನ ಕೊಲ್ಲಲಾಗಿತ್ತು. ಒಬ್ಬ ಗ್ರಾಹಕರನ್ನ ಕೊಲ್ಲಲಾಗಿತ್ತು. ಹೆಚ್ಚಿನ ಜನ ಸಂಚಾರ ಇರುವ ರಸ್ತೆಯಲ್ಲಿ ರಾಬರಿ ನಡೆದಿತ್ತು. ದರೋಡೆ ಬಳಿಕ ಹೊರ ರಾಜ್ಯಗಳಿಗೆ ಕಳ್ಳರು ಎಸ್ಕೇಪ್ ಆಗಿದ್ರು. ಪ್ರಕರಣದಲ್ಲಿ ಎಂಟು ಜನ ಕಿರಾತಕರು ಭಾಗಿಯಾಗಿದ್ರು. ಎಂಟು ಆರೋಪಿಗಳ ಪೈಕಿ ಆರು ಜನ ಮಾತ್ರ ಈಗ ಅರೆಸ್ಟ್ ಆಗಿದ್ದಾರೆ. ಇಷ್ಟು ವರ್ಷ ಕಳೆದರೂ ಕೂಡ ಆರೋಪಿಗಳ ಗುರುತು ಸಿಕ್ಕಿಲ್ಲ, ಆರೋಪಿಗಳ ಗುರುತು ಪತ್ತೆಯಾಗಿಲ್ಲ. ಸೊ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಿರುವಂಥ ರಾಬರಿ ಪ್ರಕರಣಕ್ಕೂ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂದ್ರೆ ಈಗ ನಡೆದಿರುವಂಥ ರಾಬರಿ ಪ್ರಕರಣಕ್ಕೂ ಏನು ವ್ಯತ್ಯಾಸ ಅಂತ ನೋಡಿದ್ರೆ ಏನೇನೂ ವ್ಯತ್ಯಾಸ ಇಲ್ಲ. ಮುಸುಕುದಾರಿಗಳು ಹೆಲ್ಮೆಟ್ ಹಾಕಿಕೊಂಡು ಬಂದು ಗನ್ ತೋರಿಸಿ ಬೆದರಿಸಿ ಹೆದರಿಸಿ ತಮ್ಮ ಕೈಲಿದ್ದ ಚೀಲದಲ್ಲಿ ಚಿನ್ನಾಭರಣವನ್ನು ದೋಚಿ ಕೈಗೇನು ಸಿಗುತ್ತೋ ಅದೆಲ್ಲ ತುಂಬಿಕೊಂಡು ಪರಾರಿಯಾಗಿದ್ರು. ಸೇಮ್ ಇವತ್ತು ಕೂಡ ನಿನ್ನೆ ನಡೆದಿರುವಂಥ ಘಟನೆ ಕೂಡ ಹಾಗೆ ಇದೆ. ಅದೃಷ್ಟ ಅಂತ ಹೇಳಿದ್ರೆ ನಿನ್ನೆ ನಡೆದಿರುವಂಥ ಘಟನೆಯಲ್ಲಿ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಗ್ರಾಹಕನೋರ್ವನನ್ನ ಕೊಲೆ ಮಾಡಿ ದರೋಡೆ ಮಾಡಿದ್ರು. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಇಪ್ಪತ್ತೊಂದರಲ್ಲಿ ನಡೆದಿರುವಂಥ ಘಟನೆಗೂ ಈ ಘಟನೆಗೂ ಸಾಮ್ಯತೆಗಳು ಕಾಣಿಸ್ತಾ ಇದ್ದಾವೆ. ಆದರೆ ಎಲ್ಲೊಂದು ಕಡೆ ಆ ಗ್ಯಾಂಗಿಗೂ ಈ ಗ್ಯಾಂಗಿಗೂ ಲಿಂಕ್ ಇರಬಹುದಾ ಅಂತ ಹೇಳಿ, ಯಾಕೆಂತ ಹೇಳಿದ್ರೆ ಅವ್ರು ಯಾರು ಅರೆಸ್ಟ್ ಆಗಿಲ್ಲ, ಸಿಕ್ಕಿಲ್ಲ, ಅವರೇ ಮತ್ತೊಂದು ಮಾಡಿರುವಂಥ ಈ ಕೃತ್ಯನ ಇದು ಹೆಂಗೆ ತಾಳೆ ಹಾಕಬಹುದು? ಪೊಲೀಸರು ಏನು ಹೇಳ್ತಾ ಇದ್ದಾರೆ ಈ ಘಟನೆ ಕುರಿತಂತೆ?
ದಶರಥ್, ಈಗ ಆ ಒಂದು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಹಿಂದೆ ನಡೆದಿರ್ತಕ್ಕಂಥ ಘಟನೆಗೂ ಈಗ ನಡೆದಿರ್ತಕ್ಕಂಥ ಘಟನೆ ಏನಿದೆ, ಇಲ್ಲಿರ್ತಕ್ಕಂಥ ಮುಸುಕುದಾರಿಗಳೇನಿದ್ದಾರೆ ಅಂದ್ರೆ ದರೋಡೆಕೋರರು ಏನಿದ್ದಾರೆ, ಇವರಿಗೂ ಅವರಿಗೂ ಲಿಂಕ್ ಇದೆಯಾ ಅಥವಾ ಅವರೇ ಅವ್ರಿಗೆ ಸಂಬಂಧಪಟ್ಟಂತವ್ರೇನಾ, ಈ ಒಂದು ಆಯಾಮದಲ್ಲೂ ಕೂಡ ಈಗ ತನಿಖೆಯನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಪೊಲೀಸರು ಈಗ ಮುಖ್ಯವಾಗಿ ಏನು ನಿನ್ನೆ ನಡೆದಿರ್ತಕ್ಕಂಥ ಹುಣಸೂರಿನ ಒಂದು ದರೋಡೆ ಪ್ರಕರಣದಲ್ಲಿ ಸಿ ಸಿ ಟಿವಿಯ ದೃಶ್ಯಗಳಲ್ಲಿ ಸೆರೆಯಾಗಿರ್ತಕ್ಕಂಥ ಆ ಒಂದು ಆರೋಪಿಗಳ ಆ ಮುಖಚಹರಿ ಏನಿದೆ ಅದನ್ನ ಗುರುತಿಸುವಂತಹ ಒಂದು ಕೆಲಸದ ಮೂಲಕ ಈಗ ಎಲ್ಲ ಪೊಲೀಸ್ ಠಾಣೆಗಳಿಗೆ ಮೆಸೇಜ್ ಅನ್ನ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇಡೀ ಜಿಲ್ಲೆಯಾದ್ಯಂತ ನಾಕಾಬಂದಿಯನ್ನು ಹಾಕುವ ಮುಖಾಂತರ ಚೆಕ್ ಪೋಸ್ಟ್ಗಳಲ್ಲೆಲ್ಲವೂ ಕೂಡ ವಾಹನ ತಪಾಸಣೆ ಮಾಡ್ತಕ್ಕಂಥದ್ದಿರಬಹುದು. ಇವರ ಏನು ಟೂ ವೀಲರ್ ಅಲ್ಲಿ ಬಂದಿದ್ದಂತ ಒಂದು ಹಿನ್ನೆಲೆಯಲ್ಲಿ ಎಲ್ಲೆಲ್ಲಿ ಈ ಒಂದು ವಾಹನ ಚಲಾವಣೆ ಆಗಿದೆ, ಇದೆಲ್ಲದರ ಬಗ್ಗೆ ಕೂಡ ಸಂಪೂರ್ಣವಾದಂತಹ ಮಾಹಿತಿಯನ್ನು ತೆಗೆದುಕೊಳ್ತಾ ಇದ್ದಾರೆ. ಆದರೆ ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತೊಂದನೇ ತಾರೀಕು ಇಪ್ಪ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಆಗಸ್ಟ್ ಇಪ್ಪತ್ತ ಮೂರನೇ ತಾರೀಕು ನಡೆದಿರ್ತಕ್ಕಂಥ ಏನು ಅಮೃತ್ ಗೋಲ್ಡ್ ಅಂತಕ್ಕಂಥ ಒಂದು ಚಿನ್ನದ ಅಂಗಡಿಯಲ್ಲಾದಂತಹ ಕಳ್ಳತನ ಪ್ರಕರಣವನ್ನು ನಾವು ಗಮನಿಸಬಹುದು. ಆ ಒಂದು ಸಂದರ್ಭದಲ್ಲಿ ಗ್ರಾಹಕನೋರ್ವ ಅಂದ್ರೆ ದಡದಳ್ಳಿಯ ಚಂದ್ರು ಅಂತಕ್ಕಂಥ ಇಪ್ಪತ್ಮೂರು ವರ್ಷದ ಯುವಕನನ್ನ ಅಲ್ಲಿ ಹತ್ಯೆ ಮಾಡ್ತಕ್ಕಂಥ ಒಂದು ಕೆಲಸ ಆಗಿತ್ತು. ಅಲ್ಲಿ ಗುಂಡನ್ನ ಹಾರಿಸಿ ಆತನನ್ನ ಸಾಯಿಸಿ ತದನಂತರ ಅಲ್ಲಿಂದ ಚಿನ್ನಾಭರಣಗಳನ್ನ ದೋಚುವಂತಹ ಒಂದು ಕೆಲಸವನ್ನ ಮಾಡಿದ್ರು. ಇನ್ನು ಆ ಒಂದು ಸಂದರ್ಭದಲ್ಲಿ ಎಂಟು ಮಂದಿಯಿಂದ ಈ ಒಂದು ಕೃತ್ಯ ನಡೆದಿತ್ತು. ಅದರಲ್ಲಿ ಆರು ಮಂದಿಯನ್ನ ಹೊರ ರಾಜ್ಯಕ್ಕೆ ತೆರಳಿದಂತಹ ಮೈಸೂರಿನ ಪೊಲೀಸರು ಅಲ್ಲಿ ಅವರನ್ನು ಬಂಧಿಸುವ ಮುಖಾಂತರ ಆ ಮೆಚ್ಚುಗೆಗೆ ಪಾತ್ರವಾಗಿದ್ರು. ಅದರಲ್ಲಿ ಇನ್ನೂ ಇಬ್ಬರು ಕೂಡ ಆರೋಪಿಗಳು ಸಿಕ್ಕಿಲ್ಲ ಅಂತಕ್ಕಂಥ ಮಾಹಿತಿ ಇರತಕ್ಕಂಥದ್ದು. ಆದ್ರೆ ಮೈಸೂರಿನ ಪೊಲೀಸರು ಅಷ್ಟರ ಮಟ್ಟಿಗೆ ಆ ಒಂದು ಆರೋಪಿಗಳನ್ನ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ರು. ಆದ್ರೆ ಆ ಒಂದು ಘಟನೆ ಏನು ಅದೇ ರೀತಿಯಾದಂತಹ ಒಂದು ರೀತಿಯಲ್ಲಿ ಈಗ ಈ ಒಂದು ದರೋಡೆ ಪ್ರಕರಣ ಕೂಡ ಮರುಕಳಿಸಿರ್ತಕ್ಕಂಥದ್ದು. ಆದರೆ ಇಲ್ಲಿ ಯಾವುದೇ ರೀತಿಯಾದಂತಹ ಅದೃಷ್ಟವಶಾತ್ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯ ಆಗಿಲ್ಲ. ಇಲ್ಲಿ ಬಂದಂತಹ ಐದು ಜನ ಮುಸುಕುದಾರಿಗಳೇನಿದ್ದಾರೆ ನೇರವಾಗಿ ಅವರು ತಮ್ಮ ಏನು ತಮ್ಮ ಬಳಿ ಇದ್ದಂತಹ ಗನ್ನನ್ನ ಹಿಡಿದು ಅವರು ಚಿನ್ನದ ಅಂಗಡಿಯನ್ನ ಪ್ರವೇಶ ಮಾಡ್ತಾರೆ. ಅಲ್ಲಿ ಗ್ರಾಹಕರೇನಿರ್ತಾರೆ ಅವರನ್ನು ಬೆದರಿಸುವಂಥದ್ದು, ಜೊತೆಗೆ ಅಲ್ಲಿ ಅಂಗಡಿಯ ಮ್ಯಾನೇಜರ್ ಇರ್ತಕ್ಕಂಥವ್ರು ಇರ್ಬೋದು, ಸಿಬ್ಬಂದಿಗಳಿರ್ಬೋದು, ಇವರೆಲ್ಲರನ್ನೂ ಕೂಡ ಬೆದರಿಸಿ ಅವರ ಅವರು ಏನು ಎಲ್ಲ ಚಿನ್ನಾಭರಣಗಳನ್ನ ದೋಚುವಂತಹ ಒಂದು ಕೆಲಸವನ್ನ ಮಾಡ್ತಾರೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಗುಂಡನ್ನ ಹಾರಿಸ್ತಕ್ಕಂಥದ್ದು ಇರಬಹುದು ಅಥವಾ ಆ ಒಂದು ದರೋಡೆಕೋರರನ್ನ ಹಿಡಿಯುವಂತಹ ಒಂದು ಪ್ರಯತ್ನಕ್ಕೆ ಸಿಬ್ಬಂದಿಗಳೇನಾದರೂ ಮುಂದಾಗಿದ್ದಂತಹ ಸಂದರ್ಭದಲ್ಲಿ ಪ್ರಾಣಾಪಾಯ ಆಗ್ತಾ ಇತ್ತು ಅನ್ನೋದು ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ ಅನುಮಾನ ಇಲ್ಲ. ಆದ್ರೆ ಈಗ ಆ ಒಂದು ಪ್ರಕರಣವನ್ನ ಈಗ ಭೇದಿಸುವಂತಹ ಒಂದು ಪ್ರಯತ್ನದಲ್ಲಿರ್ತಕ್ಕಂಥ ಪೊಲೀಸರು ಈಗ ಸಂಪೂರ್ಣವಾಗಿ ಅವರ ಹಿನ್ನೆಲೆ ಎಲ್ಲವನ್ನು ಕೂಡ ಏನು ಹಿನ್ನೆಲೆ ಎಲ್ಲವನ್ನು ಕೂಡ ಕೆದಕುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಈ ಒಂದು ದರೋಡೆಕೋರರೇನಿದ್ದಾರೆ ಕಳೆದ ಹದಿನೈದು ದಿನಗಳಿಂದ ಹುಣಸೂರಿನಲ್ಲೇ ಇದ್ರು ಅಂತ ಅಂತಕ್ಕಂಥ ಮಾಹಿತಿ ಇರತಕ್ಕಂಥದ್ದು. ಜೊತೆಗೆ ಅಂಗಡಿಯ ಮಾಲೀಕ ಏನಿದ್ದಾರೆ ರಶೀದ್, ಅವರಿಗೆ ಸಂಬಂಧಪಟ್ಟಂತೆಯೂ ಕೂಡ ಅವರ ಹಿನ್ನೆಲೆ ಏನು ಇದೆಲ್ಲದರ ಬಗ್ಗೆಯೂ ಕೂಡ ಸಂಪೂರ್ಣವಾಗಿ ಅಷ್ಟು ಒಂದು ಚಿನ್ನಾಭರಣದ ಬೆಲೆ ಬಾಳುವಂತಹ ಚಿನ್ನಾಭರಣಗಳನ್ನ ಆ ಒಂದು ಶೋರೂಮ್ನಲ್ಲಿ ಇಟ್ಟಂತಹ ಸಂದರ್ಭದಲ್ಲಿ ಅಲ್ಲಿ ಏನು ಸೆಕ್ಯೂರಿಟಿ ಅವರನ್ನ ನೇಮಿಸ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಅಲ್ಲಿ ಯಾವುದೇ ರೀತಿಯಾದಂತಹ ಸೆಕ್ಯೂರಿಟಿ ಇರಲಿಲ್ಲ ಅಂತಕ್ಕಂಥ ಮಾಹಿತಿ ಕೂಡ ಇರತಕ್ಕಂಥದ್ದು. ಹೀಗಾಗಿ ಇದರಲ್ಲೂ ಕೂಡ ಅವರಿಗೆ ಒಂದು ರೀತಿ ಅನುಮಾನಗಳಿರ್ತಕ್ಕಂಥದ್ದು ಪೊಲೀಸ್ನವರಿಗೆ. ಹೀಗಾಗಿ ಆ ಒಂದು ಆಯಾಮದಲ್ಲೂ ಕೂಡ ಈಗ ತನಿಖೆಯನ್ನ ಮಾಡಲಾಗ್ತಾ ಇರತಕ್ಕಂಥದ್ದು. ಆದರೆ ಮೈಸೂರಿನಲ್ಲಿ ನಡೀತಾ ಇರತಕ್ಕಂಥ ಈ ಒಂದು ದರೋಡೆ ಪ್ರಕರಣಗಳಿಂದ ಇಡೀ ಮೈಸೂರು ಜಿಲ್ಲೆಯ ಒಂದು ರೀತಿ ಬೆಚ್ಚಿ ಬಿದ್ದಿರತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಹಾಡ ಹಗಲೆ ಸುಮಾರು ಮಧ್ಯಾಹ್ನ ಎರಡು ಗಂಟೆಯ ವೇಳೆಗೆ ದರೋಡೆಕೋರರು ನುಗ್ತಾರೆ. ಕೇವಲ ಐದು ನಿಮಿಷದ ಒಳಗಾಗಿ ಆ ಸಂಪೂರ್ಣವಾಗಿ ಸುಮಾರು ಐದರಿಂದ ಹತ್ತು ಕೋಟಿ ಬೆಲೆ ಬಾಳುವಂತಹ ಚಿನ್ನಾಭರಣಗಳನ್ನ ದೋಚುವಂತಹ ಒಂದು ಕೆಲಸವನ್ನ ಮಾಡ್ತಾರೆ. ಅಲ್ಲಿ ಐದು ಜನ ಏನು ಹೆಲ್ಮೆಟ್ ಅನ್ನ ಹಾಕಿರತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾರೆ. ಆದ್ರೆ ಒಬ್ಬ ಮಾತ್ರ ಹೆಲ್ಮೆಟ್ ಅನ್ನ ಅಲ್ಲೇ ಬಿಟ್ಟು ಹೋಗಿರ್ತಕ್ಕಂಥದ್ದು. ಹೀಗಾಗಿ ಈಗಿರ್ತಕ್ಕಂಥ ಸಿ ಸಿ ಟಿವಿಯ ದೃಶ್ಯಾವಳಿಗಳೇನಿದ್ದಾವೆ ಅದರ ಆಧಾರದ ಮೇಲೆ ವೇಗವಾಗಿ ಅವರನ್ನ ಸೆರೆ ಹಿಡಿತೇವೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈಗ ಏನು ಪೊಲೀಸರು ಕೂಡ ಮಾಹಿತಿಯನ್ನ ಕೊಡ್ತಾ ಇರತಕ್ಕಂಥದ್ದು. ಆ ಎಲ್ಲಾ ರೀತಿಯಾದಂತಹ ಪ್ರಯತ್ನಗಳಾಗ್ತಾ ಇದ್ದಾವೆ ಅಂತ. ಆದ್ರೆ ಇದರ ನಡುವೆ ಬಹಳಷ್ಟು ಆತಂಕ ಹುಟ್ಟಿಸಿರ್ತಕ್ಕಂಥದ್ದು ಒಂದು ಕಡೆ ಹುಣಸೂರಿನಲ್ಲಿ ಆ ತರದ ಒಂದು ಘಟನೆ ನಡೆಯುತ್ತೆ. ಅದಕ್ಕಿಂತ ಮುಂಚಿನ ದಿನ ಎರಡು ದಿನಗಳ ಮುಂಚೆ ಮೈಸೂರಿನ ದಾಸನಕೊಪ್ಪಲು ಇರಬಹುದು, ಭೋಗಾದಿ ಇರಬಹುದು, ಜೊತೆಗೆ ನ್ಯಾಯಾಂಗ ಬಡಾವಣೆ ಇರಬಹುದು, ರೂಪಾನಗರ ಇರಬಹುದು, ಈ ಭಾಗಗಳಲ್ಲಿ ಮುಸುಕುದಾರಿಗಳು ಲಾಂಗನ್ನು ಹಿಡಿದು ಮಾರಕಾಸ್ತ್ರಗಳನ್ನು ಹಿಡಿದು ವಾಹನಗಳನ್ನ ಕದಿಯುವಂತಹ ಒಂದು ಕೆಲಸಕ್ಕೆ ಮುಂದಾಗಿರ್ತಾರೆ. ಆರು ವಾಹನಗಳನ್ನ ಕದಿಯುವಂತಹ ಮುಸುಕುದಾರಿಗಳು ನಾಲ್ಕು ವಾಹನಗಳನ್ನ ಅನ್ನೇ ಬಿಟ್ಟು ಎರಡು ವಾಹನಗಳನ್ನ ಅಂದ್ರೆ ಎರಡು ಟೂ ವೀಲರ್ ವೆಹಿಕಲ್ಗಳನ್ನ ಎತ್ತೊಯ್ಯುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಮಾರಕಾಸ್ತ್ರಗಳನ್ನ ಹಿಡಿದು ಓಡಾಡ್ತಾ ಇರುವಂತಹ ದೃಶ್ಯಗಳು ಇಡೀ ಮೈಸೂರಿನ ಬಡಾವಣೆಯಲ್ಲಿರ್ತಕ್ಕಂಥ ಜನರನ್ನ ಬೆಚ್ಚಿ ಬೀಳಿಸಿದ್ದಾವೆ.
Okay
ಯಾಕೆಂತ ಹೇಳಿದ್ರೆ ಮೈಸೂರು ವಾಸಿಸ್ಲಿಕ್ಕೆ ಒಂದು ಏನು ಸ್ವರ್ಗದ ರೀತಿ ಇರುತ್ತೆ, ನಿವೃತ್ತರ ಸ್ವರ್ಗ, ಈ ತರದ ಎಲ್ಲ ಖ್ಯಾತಿಯನ್ನ ಪಡ್ಕೊಂಡಿದೆ. ಆದ್ರೆ ಆ ಒಂದು ನಗರದಲ್ಲಿ ಈ ತರದ ಒಂದು ದರೋಡೆ ಪ್ರಕರಣಗಳು, ಕಳ್ಳತನ ಪ್ರಕರಣಗಳು, ಕೊಲೆ, ಸುಲಿಗೆ ಈ ತರದ್ ನಡೀತಾ ಇರತಕ್ಕಂಥದ್ದು ವಾಸಿಗಳಿಗೆ ಸಾಕಷ್ಟು ಆತಂಕವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಸದ್ಯಕ್ಕೆ ಹುಣಸೂರಿನಲ್ಲಿ ನಡೆದಿರ್ತಕ್ಕಂಥ ಈ ಒಂದು ದರೋಡೆ ಪ್ರಕರಣ ಇಡೀ ರಾಜ್ಯವನ್ನೇ ಒಂದು ರೀತಿ ಬೆಚ್ಚಿ ಬೀಳಿಸಿರ್ತಕ್ಕಂಥದ್ದು. ಸದ್ಯ ಆ ಐದು ಆರೋಪಿಗಳ ಪತ್ತೆಗಾಗಿ ಐದು ತಂಡಗಳನ್ನ ರಚನೆ ಮಾಡತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗಿದೆ. ಆ ಒಂದು ಐದು ತಂಡವನ್ನು ರಚನೆ ಮಾಡುವ ಮುಖಾಂತರ ಕೇರಳ ಗಡಿಭಾಗ ಇರ್ಬೋದು, ಜೊತೆಗೆ ತಮಿಳುನಾಡು ಗಡಿಭಾಗ ಇರ್ಬೋದು, ಜೊತೆಗೆ ಮಂಗಳೂರು, ಹಾಸನ ಈ ಭಾಗಗಳಲ್ಲಿ ಹೆಚ್ಚಿನದಾಗಿ ಪೊಲೀಸರನ್ನ ಅಲರ್ಟ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡುವ ಮುಖಾಂತರ ಹದಿನೆಂಟು ಚೆಕ್ ಪೋಸ್ಟ್ಗಳಲ್ಲಿ, ಅಂದ್ರೆ ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂಥ
okay.